ಬೀದಿಗೆ ಬಂತು ಸಿಎಂ ಕುರ್ಚಿ ಕದನ. ಡಿಸಿಎಂ ಡಿಕೆ ಪೋಸ್ಟ್ಗೆ ಸಿಎಂ ಕೌಂಟರ್. ಕೊಟ್ಟ ಮಾತಿನ ಬಗ್ಗೆ ಸಿದ್ದು ಮಾರ್ಮಿಕ ನುಡಿ. ಹೈಕಮಾಂಡ್ಗೆ ತಲೆನೋವಾದ ಪವರ್ ಶೇರಿಂಗ್. ಯಾವುದೇ ಕ್ಷಣದಲ್ಲಿ ಸಿಎಂ ಡಿಸಿಎಂಗೆ ಬುಲಾವ್. ಡಿಕೆ ಸಿದ್ದು ಬಣದ ರಹಸ್ಯ ಮೀಟಿಂಗ್. ಸಿಎಂ ಕುರ್ಚಿ ಕಿತ್ತಾಟದಲ್ಲಿ ಅಭಿವೃದ್ಧಿ ಆಗ್ತಿಲ್ಲ, ಜನ ಛೀಮಾರಿ ಹಾಕ್ತಿದ್ದಾರೆ, ಪಾಠ ಕಲಿಸ್ತಾರೆ. ಕಾಂಗ್ರೆಸ್ ವಿರುದ್ಧ ಯಡಿಯೂರಪ್ಪ ಆಕ್ರೋಶ. ಸಿದ್ದರಾಮಯ್ಯ ಪೂರ್ಣಾವಧಿಗೆ ಸಿಎಂ, ಮುಖ್ಯಮಂತ್ರಿ ಬದಲಾವಣೆ ಸಾಧ್ಯವಿಲ್ಲ. ತಂದೆ ಪರ ಮಗ ಡಾಕ್ಟರ್ ಯತೀಂದ್ರ ಬ್ಯಾಟಿಂಗ್. ಪಕ್ಷದಲ್ಲಿರೋ ಎಲ್ಲರಿಗೂ ಕೂಲಿ ಸಿಗಲ್ಲ, 2028ಕ್ಕೆ ನಾನೇ ಸಿಎಂ ಅಭ್ಯರ್ಥಿ. ಸಚಿವ ಸತೀಶ್ ಜಾರಕಿಹೊಳಿ ಹೊಸ ಬಾಂಬ್.